ಇವತ್ತು ಇಲ್ಲಿ ನವದಗೇರಿ ಬಡಾವಣೆಯಲ್ಲಿ ವಾರ್ಡ್ ನಂಬರ್ 13ರಲ್ಲಿ ಒಂದು ಕ್ರಿಶ್ಚಿಯನ್ ಕಮ್ಯುನಿಟಿ ಗ್ರೇವ್ಯಾರ್ಡ್ ಇದೆ. ಇಲ್ಲಿ ಸುಮಾರು ವರ್ಷದಿಂದ ನಾವು ನೋಡ್ತೀವಿ, ಇಲ್ಲಿ ಗ್ರೇವ್ಯಾರ್ಡ್ ಮೊದಲಿನಿಂದ ಇದೆ. ಹಾಗಾಗಿ ಇಲ್ಲಿ ಮೇಲೆ ಒಂದು NGO layout ಇದೆ ಅಂತೇಳಿ ಹೇಳಿಬಿಟ್ಟು ಸ್ವಲ್ಪ ಜನ ಬಂದು ಇಲ್ಲಿ 2-3 JCB ತೊಗೊಂಡು ಲ್ಯಾಂಡ್ ಲೆವೆಲ್ ಮಾಡೋಕೆ ಹೋಗಿದ್ದಾರೆ. ಆ ಸಮಯದಲ್ಲಿ ನಮ್ಮ ಇದು ಕಮ್ಯುನಿಟಿದೇನು ಗ್ರೇವ್ಯಾರ್ಡ್ ಇದೆ, ಅದಕ್ಕೆ ಸ್ವಲ್ಪ ಧಕ್ಕೆ ಆಗಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಜನರು. ಅದ್ರ ಬಗ್ಗೆ ನಾನು ನಮ್ಮ ಕಮಿಷನರ್, ನಗರಸಭೆ ಕಮಿಷನರ್ ಜೊತೆ ಅದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡ್ತೀನಿ. ಮತ್ತು ಪೊಲೀಸು ಸರ್ಕಲ್ ಅವ್ರ ಜೊತೆನೂ ನ್ಯೂಟನ್ ಪೊಲೀಸ್ ಸ್ಟೇಷನಲ್ಲೂ ಅದ್ರ ಬಗ್ಗೆ ಏನಿದೆ ಅಂತೇಳಿ ತಿಳ್ಕೊಳಕ್ಕೆ ಹೇಳ್ತೀನಿ. ಮತ್ತು ಇವ್ರಿಗೆ ನಾನು, ಇವ್ರು ಬರ್ತಾ ಇದ್ರು ನನ್ನ ಹತ್ರ, ಬಟ್ ಇವರು ಒಂದು ಅಪ್ಲಿಕೇಶನ್ ಕೊಟ್ಟು ನೀವು ಕರೆಕ್ಟಾಗಿ ಬೇರೆಯವ್ರಿಗೆ ಅವರಿಗೆಲ್ಲ ಇಲ್ಲಿ 2-3 ಸಮುದಾಯ ಸಮಾಧಿಗಳಿದಾವೆ ಇಲ್ಲಿ, ಅವ್ರ ಜೊತೆ ಕೂತ್ಕೊಂಡು ಅದು ಏನು ಬೌಂಡ್ರಿ ನೋಡ್ಕೊಂಡ್ಬಿಟ್ಟು ಮಾಡಬೇಕಾಗಿತ್ತು. ಬಟ್ ಯಾರಿಗೆ ತಿಳಿಸದೆ ಅವ್ರು ಬಂದು ಇಲ್ಲಿ ಲ್ಯಾಂಡ್ ಲೆವೆಲ್ ಮಾಡಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಒಂದೆರಡು ದಿವಸದಲ್ಲಿ ಇದ್ರ ಬೌಂಡ್ರಿ ಫಿಕ್ಸೇಷನ್ ಮಾಡ್ಲಿಕ್ಕೆ ನಮ್ಮ ಪೌರಾಯುಕ್ತರಲ್ಲಿ ಹೇಳ್ತೀನಿ. ಮತ್ತು ಅದು ಆದಮೇಲೆ ಮುಂದೆ ಅವರಿಗೆ ಅದು ಕೆಲಸ ಆದ್ಮೇಲೆ ನಂತರನೇ ಇವ್ರು ಇದು ಈ ಲೇಔಟಲ್ಲಿ ಅವ್ರು ಕೆಲಸ ಮಾಡ್ಬೇಕಂತೇಳಿ ನಾನು ನಮ್ಮ ಪೌರಾಯುಕ್ತರಲ್ಲಿ ತಿಳಿಸ್ಲಿಕ್ಕೆ ಹೇಳ್ತೀನಿ, ಬಯಸ್ತೇನೆ. ಪ್ರಶಾಂತ್ ದೊಡ್ಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ, ನಗರಸಭೆ ಬೀದರ್.
ಬೀದರ್ ನಗರದ ಹೃದಯ ಸ್ಥಾನದಲ್ಲಿರ್ತಕ್ಕಂಥ ನವದಗೇರಿ ಗ್ರಾಮದಲ್ಲಿ ಸುಮಾರು ನನಗನ್ಸೋ ಮಟ್ಟಿಗೆ 304 ವರ್ಷ ಇತಿಹಾಸಗಳಂತಕ್ಕಂಥ ಸಮಾಧಿ ಸ್ಥಳ ಇದೆ. 200-300 ಹಿಡಿದು ಇಲ್ಲೂ ನಮ್ಮ ಓಣಿಯ ಹಿರಿಯರಿಗೆ ಮತ್ತು ಮುತ್ತಾತಜ್ಜರು ಹಿಡ್ಕೊಂಡು ಇಲ್ಲೇ ಸಮಾಧಿ ಮಾಡ್ತಾಯಿದ್ರು. ಅಂಥ ಪವಿತ್ರ ಸ್ಥಳವನ್ನು ಇವತ್ತು ಕೆಲವು ಲ್ಯಾಂಡ್ ಗ್ರಾಬರ್ಸು ಅತಿಕ್ರಮಣ ಮಾಡಿದ್ದಾರೆ. ಯಾರಿಗೆ ಗೊತ್ತಿಲ್ಲದೇ ಏಕಾಏಕಿ ಮಧ್ಯಾಹ್ನ ಒಂದು 11-12 ಗಂಟೆಗೆ ಬಂದು ನಮ್ಮ ಕ್ರಿಸ್ತ ಸಮಾಧಿ ಸ್ಥಳದಲ್ಲಿ 3 JCBಯಿಂದ ಎಲ್ಲ ಇಲ್ಲಿರ್ತಕ್ಕಂಥ ಸಮಾಧಿಗಳನ್ನು ತೆಗೆದುಹಾಕಿ ಇಲ್ಲಿರ್ತಕ್ಕಂಥ ಬೌಂಡ್ರಿಗಳು ಲಕ್ಷಗಟ್ಟಲೆ ಕೊಟ್ಟು, ನಾವು ನಗರಸಭೆ ಅಧ್ಯಕ್ಷ ಇದ್ದಾಗ ಎಲ್ಲ ಬೌಂಡ್ರಿ ಹಾಕ್ಸಿದ್ದೆ, ಫಿನಿಶಿಂಗು ಎಲ್ಲ ಗೊತ್ತು ನೆಲಸಮ ಮಾಡಿ ಅಲ್ಲಿರ್ತಕ್ಕಂಥ ನಮ್ಮ ಹಿರುಗಳದು ಏನು ಸಮಾಧಿ ಸ್ಥಳ ಇದೆಯೋ ಪವಿತ್ರ ಸ್ಥಳ, ಅಂಥ ಸ್ಥಳಗಳು JCB ಹಚ್ಚಿ ಗೊತ್ತು ಕೆದರಾಕಿ ಇಡೀ ಕ್ರೈಸ್ತ ಸಮಾಜಕ್ಕೆ ಒಂದು ಭಾಳ ನೋವು ಉಂಟು ಮಾಡಿದ್ದಾರೆ. ಯಾಕಂದರೆ ಮನುಷ್ಯನಾದ ಮೇಲೆ ಸತ್ತ ಮೇಲೆ ಒಂದಿನ ನಾವು ಇಲ್ಲೇ ಬರಬೇಕು ಅಂತ ಪವಿತ್ರ ಸ್ಥಳಕ್ಕೆ ಯಾರಿಗೆ ಕೇಳಲ್ದೇ ಇಲ್ಲೇ ಪಕ್ಕದಲ್ಲೇ ಸಮಾಧಿ ಸ್ಥಳದಲ್ಲೇ ನಮ್ಮದು ದೊಡ್ಡ ಓಣಿ ಇದೆ, ಓಣಿಯಲ್ಲಿ ಕಮಿಟಿ ಇದೆ, ಕಮಿಟಿ ನಾಯಕರಿದ್ದಾರೆ ಎಲ್ಲರೂ, ಅವ್ರಿಗೆಲ್ಲ ಕರೆಸಿ ಕೇಳಬೇಕಿತ್ತು. ಈ ಸಮಾಧಿ ಸ್ಥಳದ ಅಧ್ಯಕ್ಷರದಾರ, ಚರ್ಚ್ ಕಮಿಟಿ ಅಧ್ಯಕ್ಷ ಉಪಾಧ್ಯಕ್ಷರಿದ್ದಾರೆ, ಅವ್ರು ಯಾರಿಗೆ ಕೇಳಲ್ದೇ ಏಕಾಏಕಿ ಬಂದು ಅಷ್ಟು ಈಗ ಗೊತ್ತೇನಂದ್ರೆ ಸಮಾಧಿ ಸ್ಥಳ ಔರಾದ್ ಮತ್ತು ಬೀದರ್ ರೋಡಿಗೆ ಮೇನ್ ರೋಡಿಗೆ ಬರ್ತದೆ. ಅಂಥ ಜಾಗ ಇವತ್ತು ಬೆಲೆ ಬಾಳುವ ಒಂದು ಸಮಾಧಿ ಸ್ಥಳ ಇರೋದ್ರಿಂದ ಲ್ಯಾಂಡ್ ಗ್ರಾಬರ್ಸ್ಗಳು ಇವತ್ತು ಬಂದು ಯಾರೋ ರಾಜ್ಕುಮಾರ್ ಬೂರೆ ಅಂತ ಮತ್ತು ಇಟ್ಕಂಪಳ್ಳಿ ಅಂತೇಳಿ ರಿಟೈರ್ಡ್ CDP ಅಧಿಕಾರಿ ಅದ್ರ, ಇನ್ನೊಬ್ಬರು ಏನೋ ಮಾರುತಿ ಅವ್ರ ಹೆಸರೇನು ಮಾರುತಿ ಕೆಂಚಬಾಯಿ ಅಂತ ಏನೋ ಈ ಲೇಔಟ್ದ ಅಧ್ಯಕ್ಷ ಅಂತ. ಲೇಔಟ್ ಇರೋ ಜಾಗನೇ ಆ ಕಡೆ ಇದೆ, ಬಟ್ ಇಲ್ಲಿ ಬಂದು ನಮ್ಮ ಸಮಾಧಿ ಅರ್ಧ ಜಾಗ ಕಬಳಿಸಿ ಲೇಔಟ್ ಹಾಕಿಂದು ಭಾಳ ಒಂದು 10-20 ವರ್ಷ ಆಯಿತು. ಬಟ್ ಸಮಾಧಿಗಳು ನೂರಾರು ವರ್ಷ ಕೆಳಗಿನ ಸಮಾಧಿಗಳಿದೆ. ಇವತ್ತು ಉದ್ದೇಶಪೂರ್ವಕ ಬಂದು ಲ್ಯಾಂಡ್ ಗ್ರಬರ್ಸ್ ಮಾಡೋ ಸಲುವಾಗಿ ಅತಿಕ್ರಮಣ ಮಾಡಿದ್ದಾರೆ. ಬೀದರ್ ನಗರದಲ್ಲಿ ಎಲ್ಲೂ ಕೂಡ ಜಾಗ ಇಲ್ಲ. ಇದು ಹಾರ್ಟ್ ಆಫ್ ಸಿಟಿ ಇರೋದ್ರಿಂದ ಇಲ್ಲಿ ಬಂದು ಗುಂಡಾಗಳು, ರೌಡಿಗಳು ಸುಮಾರು ನೂರಾರು ಜನ ಇಲ್ಲೇ ಒಂದು ಟೆಂಟ್ ಹಾಕೊಂಡು ಬೆಳಗ್ಗೆಯಿಂದ ಕುಂತು ನಮ್ಮ ಜನಗಳಿಗೆಲ್ಲ ಹೆದರಿಸಿ ಎಲ್ಲ ಕ್ರೈಸ್ತ ಸಮಾಧಿಗಳು ಒಡೆದು ಹಾಕಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು 3 JCBಗಳು ಈಗಾಗಲೇ ನಾವು ನಂಬರ್ ಕೊಟ್ಟಿವಿ, ಸರ್ಕಲ್ ಸಾಹೇಬ್ರಿಗೆ ಕೂಡ ಹೇಳಿವಿ. ಕೂಡಲೇ ಅವು JCBಗಳು ಸೀಸ್ ಮಾಡಬೇಕು. ಈಗ ನಾವು ಹೆಸರು ಹೇಳಿವಿ ಇಟ್ಗಂಪಳ್ಳಿ ಮತ್ತು ರಾಜ್ಕುಮಾರ್ ಬೋರೆ ಮತ್ತು ಮಾರುತಿ ಅಂತೇಳಿ, ಹಾಗೂ ಅನೇಕ ಜನ ಇನ್ನತ್ರ ನೂರಾರು ಜನ ಇದ್ರೆ ನಮ್ಗೆ ಗೊತ್ತಿಲ್ಲ ಅವ್ರ ಹೆಸರು. ಕೂಡಲೇ ಅವರಿಗೆ ಏನಂದ್ರೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕಂತೇಳಿ ಈ ಸಮಾಜ ಪರವಾಗಿ ನಾನು ಒತ್ತಾಯಿಸ್ತೀನಿ.
ತಮ್ಮ ಹೆಸರು ಸರ್?
ಫರ್ನಾಂಡಿಸ್ ಶಿಪ್ಳಗ ಅಂತ ಸ್ಥಳೀಯರು, ಮಾಜಿ ನಗರಸಭೆ ಅಧ್ಯಕ್ಷರು, ಸದಸ್ಯರು.
ನವಗಿರಿ ಸಭೆಯ ಸಭಾಪಾಲಕನಾಗಿ ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮುಖ್ಯವಾಗಿ ನಮ್ಮ ಸಮಾಜವು ಬೀದರ್ನಲ್ಲಿ ಬಹಳ ದೊಡ್ಡದಾದಂಥ ಒಂದು ಸಮಾಜವಿದೆ ಮತ್ತು ನವದಗಿರಿಯಲ್ಲಿ ಸುಮಾರು 350 ಕುಟುಂಬಗಳು ಹೊಂದಿರತಕ್ಕಂಥ ಒಂದು ಸಭೆಯಾಗಿದೆ. ಈ ಒಂದು ಸಭೆಯಲ್ಲಿ ನಾನು ಸುಮಾರು 1 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ ಮತ್ತು ನನ್ನ ಕೈಯಲ್ಲಿ ಕೂಡ ಈ ಒಂದು ಸಮಾಧಿ ಸ್ಥಳದಲ್ಲಿ ಸುಮಾರು 10-15 ಸಮಾಧಿಗಳನ್ನು ನಾನು ಮಾಡಿದ್ದೇನೆ. ಈ ಲೋಕದಲ್ಲಿ ಯಾರೇ ವ್ಯಕ್ತಿ ಬದುಕಲಿ, ಕೊನೆದಾಗಿ ಸೇರುವಂಥದ್ದು ಸಮಾಧಿ ಸ್ಥಳದಲ್ಲಿಯೇ. ಆದರೆ ಇವತ್ತು ಕ್ರೈಸ್ತ ಒಂದು ನಮ್ಮ ಧರ್ಮಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಒಂದು ನವದಗಿರಿ ಸಭೆಗೆ ಒಂದು ದುಃಖದ ಸಂಗತಿ. ನಾವು ನೆನೆಸಿರಲಿಲ್ಲ ಇಂಥ ಪರಿಸ್ಥಿತಿ ಬರ್ತದೆ ಎಂಬುದಾಗಿ. ಅದಕ್ಕೋಸ್ಕರ ಈ ಒಂದು ಯಾರೇ ಆಗಲಿ, ಯಾರು ಈ ಒಂದು ಸ್ಥಳವನ್ನು ಅಕ್ರಮವಾಗಿ ಮಾಡಬೇಕೆಂಬುದಾಗಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೋ ನಮಗೆ ಗೊತ್ತಿಲ್ಲ. ಅವರು ನಮ್ಮ ಜೊತೆ ಬಂದು, ನಮ್ಮ ಕಮಿಟಿ ಜೊತೆ, ನಮ್ಮ ಜೊತೆ ಬಂದು ಕೂತ್ಕೊಂಡು ವಿಚಾರವನ್ನು ಮಾಡಬಹುದಾಗಿತ್ತು. ಆದರೆ ಇವತ್ತು ಮಾಡಲಿಲ್ಲ. ನಮ್ಮ ಹಿರಿಯರ ಒಂದು ಸಮಾಧಿಗಳಿಗೆ ಧಕ್ಕೆ ಆಗಿದೆ. ಆ ಸಮಾಧಿಗೆ ಧಕ್ಕೆ ಆಗಿದೆ ಅಂತಂದರೆ ನಮ್ಮ ಹೃದಯಕ್ಕೆ ಧಕ್ಕೆ ಆಗಿದೆ. ಇವತ್ತು ಇಡೀ ನವದಗಿರಿ ಕ್ರೈಸ್ತ ಸಭೆಗೆ ಒಂದು ನೋವಿನ ಸಂಗತಿ, ಒಂದು ದುಃಖದ ದಿವಸ ಇದು. ಯಾವ ರೀತಿಯಾಗಿ ಪುರಸಭೆದವರು, ಪೊಲೀಸ್ ಇಲಾಖೆಯವರು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಪಂದಿಸ್ತಾರೆ ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ನಂಬಿಕೆ ಇದೆ, ನಮ್ಮ ಎಲ್ಲ ಅಧಿಕಾರಿಗಳು ನಮ್ಮ ಕ್ರೈಸ್ತ ಸಮಾಜಕ್ಕೆ ಇವತ್ತಾದಂಥ ಈ ಒಂದು ದುಃಖಕ್ಕೆ ಸ್ಪಂದಿಸಿ ಮತ್ತು ನಮ್ಮ ಕಡೆ ತಾವು ನಿಂತುಕೊಂಡು ನೀವು ಕೆಲಸಗಳನ್ನು ಮಾಡ್ತೀರಿ ಎಂಬುದಾಗಿ ನಾವು ನಂಬುತ್ತೇವೆ. ಮತ್ತು ಪುರಸಭೆ ಸದಸ್ಯರು ನಮಗೆ ಹೇಳಿದ್ದಾರೆ, ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ನಮಗೆ ಕಾಂಪೌಂಡ್ ವಾಲ್ ಮಾಡಿಕೊಡ್ತೇನೆ ಎಂಬುದಾಗಿ. ನಮ್ಮ ಕೆಲವೊಂದು ಬಲಹೀನತೆ ಇದೆ, ನಾವು ಬಡವರಾಗಿದ್ದರೆ ನಮ್ಮ ಜನರು ಪ್ರತಿನಿತ್ಯ ಹೋಗಿ ಕೂಲಿ ಕೆಲಸಗಳನ್ನು ಮಾಡಿಕೊಂಡು ಜೀವನ ಮಾಡುತ್ತಾರೆ. ಆದರೆ ಇಲ್ಲಿ ಇವತ್ತಿನವರೆಗೂ ನಾವೆಲ್ಲೂ ಹೋಗಿಲ್ಲ. ಅವರೇ ಹೇಳಿದ್ದಾರೆ, ಸರ್ ಅವರು ಹೇಳಿದ್ದಾರೆ, ಪ್ರಶಾಂತ್ ಅವರು ಹೇಳಿದ್ದಾರೆ, ಒಂದು ಕಾಂಪೌಂಡ್ ವಾಲ್ ನಾವು ಮಾಡಿಕೊಡ್ತೇನೆ ಎಂಬುದಾಗಿ. ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ, ಕಮಿಷನರ್ ಅವರಿಗೂ ಮತ್ತು ಪುರಸಭೆ ಸದಸ್ಯರಿಗೂ ಎಲ್ಲ ಅಧಿಕಾರಿಗಳಿಗೂ ಬೇಗನೆ ಒಂದು ತಿಂಗಳ ಒಳಗಾಗಿ ನಮಗೆ ಕಾಂಪೌಂಡ್ ವಾಲ್ ಮಾಡಿಕೊಟ್ಟು ನಮ್ಮ ಒಂದು ಸ್ಥಳವನ್ನು ಸುರಕ್ಷಿತ ಮಾಡಿಕೊಡ್ರಿ. ಯಾವ್ರವ್ರ ಸ್ಥಳದಲ್ಲಿ ಯಾರು ಏನೇ ಮಾಡ್ಕೊಳ್ಳಿ, ನಮಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಮ್ಮ ಸ್ಥಳಕ್ಕೆ ನೀವು ಯಾವುದೇ ಧಕ್ಕೆ ತರಬಾರ್ದು. ಒಂದು ವೇಳೆ ತಂದರೆ ನಾವು ಶಾಂತಿ ಪ್ರಿಯರಾಗಿದ್ದೀವಿ. ನಮ್ಮ ಒಂದು ತಾಳ್ಮೆಯನ್ನು ನೋಡಬೇಡ್ರಿ.
ಇವ್ರು ಏನು ಮಾಡಲ್ಲ ಅಂತ ತಿಳ್ಬೇಡ್ರಿ, ಇವ್ರು ಬಡವರಂತ ತಿಳ್ಬೇಡ್ರಿ. ಆದ್ರೆ ಈಗಲೇ ಒಂದು ಶೋ ನಮ್ಮ ಮಕ್ಕಳು ಏನಸ್ತರು ನೋಡಿದಿರಿ. ಅದಕ್ಕೋಸ್ಕರ ನಾವು ನಿಮ್ಮಲ್ಲಿ ಕಳಕಳಿಯ ಒಂದು ವಿನಂತಿ ಮಾಡಿಕೊಳ್ಳುತ್ತೇವೆ. ಎಲ್ಲ ಅಧಿಕಾರಿಗಳು ಮತ್ತು ಸಂಬಂಧಿಕರು ನಮ್ಮ ಕ್ರೈಸ್ತ ಸಮಾಜಕ್ಕೆ ಒಂದು ಅದಕ್ಕೇನಂತಾರೆ, ಒಂದು ನ್ಯಾಯ ಒದಗಿಸ್ಕೊಡ್ರಿ. ಬೇಗನೆ ನಮ್ಮ ಕೆಲಸವನ್ನು ನಾವು ತಾವುಗಳು ಪ್ರಶಾಂತ್ ಸರ್ ಅವರು ತಮ್ಮ ಮುಖದ ಸಮ್ಮುಖದಲ್ಲಿ ಮಾಡಿಕೊಡ್ಬೇಕೆಂಬುದಾಗಿ ಕೇಳ್ತೇನೆ. ನನ್ನ ಹೆಸರು ಘನ ಫ್ರಾನ್ಸಿಸ್ ಜೈವಂತ್, ಇಮಾನುಯಲ್ ಮೆಥಡಿಸ್ಟ್ ಚರ್ಚ್ ನವದಗೇರಿ ಸಭೆಯ ಸಭಾಪಾಲಕರು.